ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತು ನಾನು ಸರ್ಕಾರದಿಂದ ಬಂದಿರುವಂತಹ ಡಿಸೆಂಬರ್ 31ನೇ ತಾರೀಕೊಳಗಡೆ ಪ್ರತಿಯೊಬ್ಬರು ಕೂಡ ಈ ಒಂದು ಅಪ್ಡೇಟನ್ನು ಮಾಡಿಸ್ಕೊಂಡ್ಲೇಬೇಕಾಗತ್ತೆ. ಯಾರ ಹತ್ರ ಎಲ್ಲ ರೇಷನ್ ಕಾರ್ಡ್ ಇದೆ, ನಿಮ್ಮ ಹತ್ರ APL ration card ಇರ್ಬೋದು, BPL ration card ಇರ್ಬೋದು, ಅಂತ್ಯೋದಯ ರೇಷನ್ ಕಾರ್ಡ್, ಪ್ರತಿಯೊಬ್ಬರು ಕೂಡ ಈ ಒಂದು ಅಪ್ಡೇಟನ್ನು ಮಾಡಿಸ್ಕೋಬೇಕಾಗತ್ತೆ. ಮುಂಬರುವ ದಿನಗಳಲ್ಲಿ ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣಕ್ಕೂ ಕೂಡ ನಿಮಗೆ ತೊಂದರೆ ಆಗ್ಬೋದು. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ಒಂದು ಅಪ್ಡೇಟನ್ನು ಕಂಪಲ್ಸರಿಯಾಗಿ ಮಾಡಿಸ್ಕೋಬೇಕು. ಅದು ಏನು ಅಪ್ಡೇಟು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದರ ಜೊತೆಗೆ gruhaLaxmi ಯೋಜನೆಯ 16ನೇ ಕಂತಿನ ಹಣ ಇದೇ ತಿಂಗಳಲ್ಲಿ ರಿಲೀಸ್ ಆಗ್ತಾ ಇದೆ. ಆದರೆ ಇಲ್ಲಿ ಕೆಲವೊಂದಿಷ್ಟು ಜನ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಸಿಗೋದಿಲ್ಲ. ಯಾವ ಕಾರಣಕ್ಕೆ ಸಿಗಲ್ಲ, ಹಾಗೆ ಯಾವ ಯಾವ ಮಹಿಳೆಯರ ಖಾತೆಗೆ ಹಣ ಬರೋದಿಲ್ಲ ಅನ್ನೋದ್ರ ಬಗ್ಗೆ ಕೂಡ ಕ್ಲಾರಿಟಿಯನ್ನ ಕೊಡ್ತೀನಿ. ಹಾಗೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಮತ್ತೊಂದು ಗುಡ್ ನ್ಯೂಸ್ ಅನ್ನ ರಾಜ್ಯ ಸರ್ಕಾರ ಕೊಟ್ಟಿದೆ. ಸೊ ಆ ಗುಡ್ ನ್ಯೂಸ್ ಏನು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ತಪ್ಪದೆ ಹೋಗಿ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ವಿಡಿಯೋಕ್ಕೆ ಲೈಕ್ ಮಾಡಿ, ವಿಡಿಯೋನ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಹಾಗೇನೆ ಸೊ ನಾನು ನಿನ್ನೆ ವಿಡಿಯೋದಲ್ಲೂ ಕೂಡ ಹೇಳಿದ್ದೆ, ನನ್ನ ಹೊಸ ಚಾನಲ್ ಲಿಂಕನ್ನು ಲತಾ ನಿಹಾಲ್ ವ್ಲಾಗ್ಸ್ ಅಂತ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಅಂತ. ಬೈ ಮಿಸ್ಟೇಕ್ ನಾನು ಕೊಟ್ಟಿರಲಿಲ್ಲ. ಇವತ್ತಿನ ವಿಡಿಯೋದಲ್ಲಿ ಲತಾ ನವೀನ್ ಲಾಗ್ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಲತಾ ನಿಹಾಲ್ ವ್ಲಾಗ್ಸ್ ಅಂತ ಹೇಳ್ಬಿಟ್ಟು. ಆ ಲಿಂಕಿಗೆ ಹೋಗ್ಬಿಟ್ಟು ನೀವು ದಯವಿಟ್ಟು ಆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಚಾನಲಲ್ಲಿ ನಾನು ನಿಮಗೆ ಕಡಿಮೆ ಬೆಲೆಯಲ್ಲಿರುವಂಥ ಡ್ರೆಸ್ಗಳ ಲಿಂಕ್ ಆಗಿರ್ಬೋದು, ಹಾಗೆಯೇ ಜ್ಯುವೆಲರಿ ವ್ಲಾಗ್ ಆಗಿರ್ಬೋದು, ಡೈಲಿ ವ್ಲಾಗ್ ಆಗಿರ್ಬೋದು, ಹಾಗೆಯೇ ಬೇರೆ ಬೇರೆ ರೀತಿಯ ಸ್ಕಿನ್ ಕೇರ್ ಟಿಪ್ಸ್ಗಳನ್ನು ಕೂಡ ಶೇರ್ ಮಾಡ್ಕೊತೀನಿ. ಸೊ ದಯವಿಟ್ಟು ಆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಮೊದಲನೇದಾಗಿ ಇಲ್ಲಿ ಹೇಳ್ತೀನಿ, ಇವತ್ತಿನ ವಿಷಯಕ್ಕೆ ಬರೋದಾದರೆ ಗೃಹಲಕ್ಷ್ಮಿ ಯೋಜನೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಆಗಸ್ಟ್ ತಿಂಗಳಲ್ಲಿ ಸಾಕಷ್ಟು ಜನ ಗೃಹಲಕ್ಷ್ಮಿ ಯೋಜನೆಗೆ ಮತ್ತೆ ಅರ್ಜಿಯನ್ನ ಹಾಕಿದ್ರು ಅಂತಾನೆ ಹೇಳ್ಬೋದು. ಇದು ಸರ್ಕಾರದಿಂದನೇ ಕೂಡ ಆಪ್ಷನ್ ಅನ್ನ ಕೊಟ್ಟಿದ್ರು. ಸೊ ಮಂಗಳಮುಖಿಯರು ಕೂಡ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಹಾಕಿ ಪ್ರತಿ ತಿಂಗಳು 2000 ರೂಪಾಯಿ ಹಣವನ್ನ ಪಡ್ಕೊಳ್ಬೋದು ಅಂತ. ಸೊ ಸಾಕಷ್ಟು ಜನ ಮಂಗಳಮುಖಿಯರು ಹೋಗಿ ಅರ್ಜಿಯನ್ನ ಹಾಕಿದ್ರು. ಬಟ್ ಯಾರಿಗೂ ಕೂಡ ಇನ್ನೂ ಕೂಡ 2000 ರೂಪಾಯಿ ಹಣ ಪ್ರತಿ ತಿಂಗಳು ಬರ್ತಾ ಇಲ್ಲ. ಆದ್ರೆ ಸೊ ಗೃಹಲಕ್ಷ್ಮಿ ಯೋಜನೆ 16ನೇ ಕಂತಿನ ಹಣದಿಂದ ಸೊ ಎಲ್ಲಾ ಮಂಗಳಮುಖಿಯರು ಅಂದ್ರೆ ಯಾರೆಲ್ಲ ಅರ್ಜಿಯನ್ನ ಹಾಕಿರ್ತಾರೆ ಅವರಿಗೆಲ್ಲರಿಗೂ ಕೂಡ ಉಚಿತ 2000 ಹಣ ಸಿಗತ್ತೆ ಸ್ನೇಹಿತರೆ. ಸೊ ಖಂಡಿತ ಈ ವಿಡಿಯೋನ ಶೇರ್ ಮಾಡಿ, ಅವರಿಗೂ ಕೂಡ ಉಚಿತ 2000 ರೂಪಾಯಿ ಹಣ ಸಿಗೋದ್ರಿಂದ ಅವರಿಗೂ ಕೂಡ ಚಿಕ್ಕ ಪುಟ್ಟ ಕೆಲಸಗಳಿಗಾಗಿರ್ಬೋದು ಅಥವಾ ಖರ್ಚುಗಳಿಗೆ ಉಪಯೋಗ ಆಗುತ್ತೆ ಅನ್ನೋದು ನನ್ನ ಮೈಂಡ್ ಸೆಟ್. ದಯವಿಟ್ಟು ವಿಡಿಯೋನ ಶೇರ್ ಮಾಡಿ ಅವರಿಗೆ ತಲುಪೋ ಹಾಗೆ. ಯಾಕಂದರೆ ತುಂಬ ಜನ ಪಾಪ ಆಗಸ್ಟ್ ತಿಂಗಳಲ್ಲೇ ಹೋಗಿ ಅರ್ಜಿಯನ್ನ ಹಾಕಿದ್ರು. ರಾಜ್ಯ ಸರ್ಕಾರ ಅವಾಗಲೇ ಅರ್ಜಿಯನ್ನ ಹಾಕ್ಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿತ್ತು. ಆದ್ರೆ ಅವರಿಗೆ ಯಾವುದೇ ರೀತಿಯಾಗಿ ಹಣ ಇದುವರೆಗೂ ಬಂದಿಲ್ಲ. ಆದ್ರೆ 16ನೇ ಕಂತಿನ ಹಣವನ್ನ ಹಾಕ್ಲಿಕ್ಕೆ ಸರ್ಕಾರ ತೀರ್ಮಾನ ಕೈಗೊಂಡಿದೆ ಅಂತಾನೆ ಹೇಳ್ಬೋದು. ಸೊ ಇದು ಒಂದು ಗುಡ್ ನ್ಯೂಸ್. ಇನ್ನೊಂದು ವಿಚಾರವನ್ನ ಹೇಳ್ಬೇಕು, ಸಾಕಷ್ಟು ಜನ ಗೃಹಲಕ್ಷ್ಮಿ ಯೋಜನಾ ಹಣವನ್ನ ಪಡ್ಕೊಂತಾ ಇದ್ದಾರೆ ಇಲ್ಲಿ ಕೋಟ್ಯಾಂತರ ಮಹಿಳೆಯರು ಅಂತಾನೆ ಹೇಳ್ಬೋದು. ಸೊ ಈಗ ವಿಧಾನಸೌಧಕ್ಕೆ ಸಾಕಷ್ಟು ಜನ ಮಹಿಳೆಯರು ಹೋಗಿದ್ದಾರೆ. ಅಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣದಿಂದ ಆಗುವಂತ ಉಪಯೋಗಗಳನ್ನ ಕೂಡ ಹೇಳ್ಕೊಂಡಿದ್ದಾರೆ. ಜೊತೆಗೆ ಇದರಲ್ಲಿ ಏನಾದ್ರು ಚೇಂಜಸ್ ಮಾಡ್ಬೇಕಾ, ಸೊ ಏನು ಅಂತ ಬದಲಾವಣೆ ಏನಾದ್ರು ಮಾಡ್ಬೇಕಾ ಅಂತ ಹೇಳಿ ಮಹಿಳೆಯರನ್ನ ಕೇಳ್ತಾ ಇದ್ದಾರೆ. ಸೊ ಮಹಿಳೆಯರು ಯಾವುದೇ ರೀತಿಯಾಗಿ ಬೇರೆ ರೀತಿ ಚೇಂಜಸ್ ಮಾಡ್ಲಿಕ್ಕೆ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇಲ್ಲ. ಬಟ್ ಗೃಹಲಕ್ಷ್ಮಿ ಯೋಜನೆ ಹಣದಿಂದ ನಮಗೆ ಅನುಕೂಲ ಆಗಿದೆ ಅನ್ನೋದನ್ನ ಮಾತ್ರ ಮಹಿಳೆಯರು ಹೇಳ್ತಾ ಇದ್ದಾರೆ. ಹೌದು, ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನೆ ಹಣದಿಂದ ಸಾಕಷ್ಟು ಜನ ಮಹಿಳೆಯರಿಗೆ ಉಪಯೋಗ ಆಗಿದೆ ಅಂತೂ 100% ನಿಜ. ಸೊ ಯಾಕೆಂದ್ರೆ ಅದು ಪ್ರತಿ ಸರಿ ವಿಡಿಯೋದಲ್ಲಿ ನಾನು ಹೇಳ್ತೀನಿ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಸ್ವಂತ ಖರ್ಚುಗಳಿಗಾಗಿರ್ಬೋದು ಅಥವಾ ನಿಮ್ಮ ತರಕಾರಿ ಖರ್ಚುಗಳಿಗಾಗಿರ್ಬೋದು, ನೀವು ಡ್ರೆಸ್ಗಳನ್ನ ತೊಗೊಳ್ಲಿಕ್ಕಾಗಲಿ, ಮಕ್ಕಳು ಫೀಸ್ ಕಟ್ಟೋಕ್ಕಾಗಲಿ, ಜ್ಯುವೆಲರಿಗಳು ತೊಗೊಳ್ಲಿಕ್ಕಾಗಲಿ, ಬೇರೆ ಬೇರೆ ಮೊಬೈಲ್ ತೊಗೊಳ್ಲಿಕ್ಕಾಗಲಿ, ಒಡವೆಗಳನ್ನು ತೊಗೊಳ್ಲಿಕ್ಕಾಗಲಿ, ಬೇರೆ ಬೇರೆ ರೀತಿಯಲ್ಲಿ ಸೊ ಗೃಹಲಕ್ಷ್ಮಿ ಯೋಜನೆಯಿಂದ ಉಪಯೋಗ ಆಗಿದೆ ಅಂತಲೇ ಹೇಳ್ಬೋದು. ಈಗಾಗಲೇ 15 ಕಂತು ಕಂಪ್ಲೀಟ್ ಆಗಿರೋದ್ರಿಂದ 30,000 ಹಣ ನಿಮ್ಮ ಕೈ ಸಿಕ್ಕಿದೆ. ಸೊ ಸಾಕಷ್ಟು ಜನ ಖರ್ಚು ಕೂಡ ಮಾಡಿದ್ದಾರೆ, ಸಾಕಷ್ಟು ಜನ ಅದನ್ನ ಸೇವ್ ಮಾಡಿಟ್ಕೊಂಡು ಬೇರೆ ಏನಾದರೂ ತೊಗೊಂಡಿದ್ದಾರೆ. ಸೊ ಖರ್ಚು ಮಾಡಿದವರಂದ್ರೆ ಅನ್ನೆಸೆಸರಿ ಖರ್ಚು ಮಾಡಿದ್ದಾರೆ ಅಂತ ನಾನು ಇಲ್ಲಿ ವ್ಯಕ್ತಪಡಿಸ್ತಾ ಇಲ್ಲ. ಸೊ ಒಂದು ಒಳ್ಳೆ ಉದ್ದೇಶಕ್ಕೋಸ್ಕರ ಖರ್ಚು ಮಾಡಿರ್ತಾರೆ. ಯಾಕಂದ್ರೆ ಉಚಿತ 2,000 ಹಣ ಅಂದ್ರೆ ಇದು ಚಿಕ್ಕ ಅಮೌಂಟ್ ಅಂತೂ ಖಂಡಿತ ಅಲ್ಲ. ಆ ಒಂದು ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಸೊ ನೆಕ್ಸ್ಟ್ ನಾನು ನಿಮ್ಗೆ ಹೇಳ್ತಾ ಇರುವಂತ ವಿಚಾರ ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣ. ಸೊ ಎಲ್ಲರೂ ಕಾಯ್ತಾ ಇರುವಂಥದ್ದು, ಇನ್ನೇನು ಹೊಸ ವರ್ಷ ಬರ್ತಾ ಇದೆ ಜನವರಿ 1ನೇ ತಾರೀಕಿಂದ. ಸೊ ಡಿಸೆಂಬರ್ 31ನೇ ತಾರೀಕು ಸಾಕಷ್ಟು ಜನ ಬೇರೆ ಕಡೆಯಲ್ಲಿ ಹೋಗ್ತಾ ಇರ್ತೀರಾ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಸೊ ನ್ಯೂ ಇಯರ್ ಸೆಲೆಬ್ರೇಷನ್ ಅಂದರೆ ಎಲ್ಲರೂ ಕೂಡ ಜಾಸ್ತಿಯನ್ನ ಮಾಡ್ತಾರೆ. ನಮ್ಮ ಹಿಂದೂಗಳಿಗೆ ಯುಗಾದಿ ಹಬ್ಬ ಹೊಸ ವರ್ಷ ಅಂತ ನಾವು ಹೇಳ್ತೀವಿ. ಬಟ್ ಖಂಡಿತ ಹೌದು, ಹೊಸ ವರ್ಷ ನಮ್ಮ ಯುಗಾದಿ ಹಬ್ಬಕ್ಕೇನೆ. ಆದರೆ ನಾವು ಆಚರಣೆಯನ್ನ ಕೆಲವರು ನ್ಯೂ ಇಯರ್ಗೆ ಅಂದರೆ ಜನವರಿ 1ನೇ ತಾರೀಕೇನೆ ಮಾಡ್ತಾರೆ, ಡಿಸೆಂಬರ್ ಎಂಡಲ್ಲೇನೆ 31ಗೆ. ಸೊ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಸೊ 2,000 ರೂಪಾಯಿ ಹಣ ಬರೋದ್ರಿಂದ ಹೊಸ ಡ್ರೆಸ್ ತಗೋಬೋದು ಅಂತ ಕೂಡ ಅಂದ್ಕೊಂಡಿರ್ತಾರೆ. ಸೊ ಖಂಡಿತ ಇದೇ ತಿಂಗಳಲ್ಲಿ ನಿಮಗೆ ಗೃಹಲಕ್ಷ್ಮಿ ಯೋಜನೆ 16ನೇ ಕಂತಿನ ಹಣವೂ ಕೂಡ ಜಮಾ ಆಗ್ತಾ ಇದೆ. ಅದೊಂದು ನಿಮಗೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇದು ಗೃಹಲಕ್ಷ್ಮಿ 16ನೇ ಕಂತಿನ ಅಪ್ಡೇಟ್. ಇನ್ನು ಡಿಸೆಂಬರ್ 31ಕ್ಕೆ ಕೊನೆಯ ದಿನಾಂಕ, ನೀವೆಲ್ಲರೂ ಕೂಡ ಈ ಒಂದು ಕೆಲಸವನ್ನ ಮಾಡಿಸ್ಲೇಬೇಕು ಅಂತ ಹೇಳಿದೆ. ಸೊ ಅದು ಏನು ಅನ್ನೋದನ್ನ ಹೇಳ್ತೀನಿ. ಪ್ರತಿಯೊಬ್ಬರ ಹತ್ರ ಕೂಡ ರೇಷನ್ ಕಾರ್ಡ್ ಇದೆ, BPL ration card, Antyodaya ration card, Aadhaar, ಹಾಗೇನೆ ನಿಮ್ಮ APL ration card. ಇಲ್ಲಿ BPL ಮತ್ತೆ ಅಂತ್ಯೋದಯ ರೇಷನ್ ಕಾರ್ಡ್ ಇರೋರು ಪ್ರತಿ ತಿಂಗಳು ಹೋಗಿ ನಿಮ್ಮ ಹತ್ತಿರದ ರೇಷನ್ ಅಂಗಡಿಯಲ್ಲಿ ಹೋಗ್ಬಿಟ್ಟು ನೀವೇನ್ ಮಾಡ್ತಾ ಇದ್ದೀರಾ, ರೇಷನ್ ಅನ್ನ ತಗೊಬರ್ತೀರಾ. ನಿಮ್ಮ ಊರಲ್ಲಿ ಕೊಡುವಂತ ಧಾನ್ಯಗಳಾಗಿರ್ಬೋದು ಅಥವಾ ಅಕ್ಕಿ ಆಗಿರ್ಬೋದು, ರಾಗಿ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ನೀವು ತಗೊಂಡ್ ಬರ್ತಾ ಇದ್ದೀರಾ ಅಂತಾನೆ ಹೇಳ್ಬೋದು. ಆದ್ರೆ ಕೆಲವರು ಏನಾಗಿದ್ದಾರೆ, ರೇಷನ್ ಕಾರ್ಡಲ್ಲಿ ನಿಮ್ಮ ಅಡ್ರೆಸ್ ಚೇಂಜಸ್ ಮಾಡಿಸೋದಿರ್ಬೋದು, ಅಥವಾ ತುಂಬ ಜನ ಡಿಪೋ ಚೇಂಜಸ್ ಮಾಡಿಸುವಂಥದ್ದಾಗಿರ್ಬೋದು. ಈ ರೀತಿ ಮಾಡುವಂಥ ತುಂಬ ಜನಕ್ಕೆ ಈಗ ಆಗಬೇಕಾಗಿದೆ. ಏನಂದರೆ ಅಡ್ರೆಸ್ ಚೇಂಜಸ್ ಆಗಿರಲ್ಲ, ಮನೆ ಚೇಂಜ್ ಮಾಡ್ಕೊಂಡಿರ್ಬೋದು, ಅಥವಾ ನೀವು ಫಸ್ಟ್ ತೊಗೊತಿರುವಂಥ ಡಿಪೋನೇ ಬೇರೆ, ಈಗ ರೇಷನ್ ತೊಗೊತಿರುವಂಥ ಡಿಪೋನೇ ಬೇರೆ. ಆದರೆ ಸರ್ಕಾರ ರೂಲ್ಸ್ ಮಾಡಿದೆ, ನೀವು ಎಲ್ಲೇ ರೇಷನ್ನ ತೊಗೊತಾ ಇದ್ರೂ ಅಥವಾ ಇವತ್ತು ಬೇರೆ ಊರಿಗೆ ಹೋಗಿದ್ದೀರಾ, ಸೊ ಅಲ್ಲಿ ನೀವು ರೇಷನ್ ತೊಗೊಳ್ಬೇಕಂದ್ರೆ ಆ ರೂಲ್ಸ್ ಕೂಡ ಇದೆ, ನೀವು ರೇಷನ್ನ ತೊಗೊಳ್ಬೋದು. ಅಥವಾ ನಿಮ್ಮ ಹತ್ರ ಒರಿಜಿನಲ್ ರೇಷನ್ ಕಾರ್ಡ್ ಇದ್ದರೆ ನೀವು ಎಲ್ಲಿ ಹೋಗಿ ಕೂಡ ಅಕ್ಕಿಯನ್ನು ನಿಮಗೆ ಕೊಡ್ತಾ ಇದ್ರೆ ನಿಮ್ಮ ಕಾರ್ಡಿಗೆ, BPL ಅಥವಾ ಅಂತ್ಯೋದಯ ಕಾರ್ಡಿಗೆ ನೀವು ಖಂಡಿತ ಅಕ್ಕಿಯನ್ನು ತೊಗೊಳ್ಬೋದು. ಆದರೆ ಡಿಪೋ ಚೇಂಜ್ ಮಾಡಬೇಕು ಅಂತ ಇರ್ತೀರ ತುಂಬ ಜನ. ಸೊ ಇದಕ್ಕೆಲ್ಲದಕ್ಕೂ ಕೂಡ ಕಾಲಾವಕಾಶವನ್ನು ಕೊಟ್ಟಿದೆ. ಹಾಗೆ ತುಂಬ ಜನ eKYCಯನ್ನು ಮಾಡಿಸಿಲ್ಲ ರೇಷನ್ ಕಾರ್ಡಿಗೆ, ಅವರಿಗೆಲ್ಲರಿಗೂ ಕೂಡ ಒಂದು ಟೈಮನ್ನು ಕೊಟ್ಟಿದೆ. ಇದೇ ಡಿಸೆಂಬರ್ 31ನೇ ತಾರೀಕು ಒಳಗಡೆ ಪ್ರತಿಯೊಬ್ಬರು ಕೂಡ ಹೋಗಿ eKYC ಆಗ್ತಿದ್ದವರು eKYC ಮಾಡಿಸಿ, ಹಾಗೆಯೇ ಡಿಪೋ ಚೇಂಜ್ ಮಾಡಿಸ್ಬೇಕಂತ ಇದ್ರೆ ಡಿಪೋ ಚೇಂಜ್ ಮಾಡಿಸಿ. ಹಾಗೆಯೇ ಇನ್ನೊಂದು ನಿಮ್ಮ ರೇಷನ್ ಕಾರ್ಡಲ್ಲಿ ಏನು ಅಡ್ರೆಸ್ ಚೇಂಜಸ್ ಮಾಡಿಸ್ಬೇಕು ಅಥವಾ ಸ್ಪೆಲ್ಲಿಂಗ್ ರಾಂಗ್ ಇದೆ, ದಯವಿಟ್ಟು ಚೇಂಜಸ್ ಮಾಡಿಸ್ಕೊಳ್ಳಿ. ಈಗಲೇ ನಿಮಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಇದೇ ಡಿಸೆಂಬರ್ 31ನೇ ತಾರೀಕು ತನಕ ನಿಮಗೆ ಟೈಮ್ ಇದೆ, ಪ್ರತಿಯೊಬ್ಬರು ಕೂಡ ಹೋಗಿ ಮಾಡಿಸ್ಕೊಳ್ಳಿ ಅಂತ ಹೇಳ್ತೀನಿ. ಯಾರ್ಯಾರು ಚೇಂಜಸ್ ಆಗಬೇಕು ಅವ್ರು ಮಾತ್ರ, ಪ್ರತಿಯೊಬ್ಬರು ಅಂದರೆ ಎಲ್ಲರೂ ಹೋಗಿ ಮಾಡ್ಕೋಬೇಡಿ ಆಮೇಲೆ. ಸೊ ನಿಮಗೆ ನೆಸೆಸಿಟಿ ಇರಲ್ಲ, ಸುಮ್ಮನೆ ಹೋಗಿ ಟೈಮ್ ವೇಸ್ಟ್ ಆಗುತ್ತೆ. ಯಾರಿಗೆ ಅವಶ್ಯಕತೆ ಇದೆ ಅವರು ಹೋಗಿ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಹಾಗೆ ನನ್ನ ಹೊಸ ಚಾನಲ್ ಲತಾ ನಿಹಾಲ್ ವ್ಲಾಗ್ಸ್ ಅಂತ, ದಯವಿಟ್ಟು ಆ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸೊ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನನ್ನ ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯ ಧನ್ಯವಾದಗಳನ್ನು ಹೇಳ್ತಾ ನಮಸ್ಕಾರ ಸ್ನೇಹಿತರೆ.